Sruja Maja. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಹೆತ್ತ ಕರವು ಕತ್ತರಿಸಿದ ಕತ್ತೆ ಮಗನ ರುಂಡದ ಶೋಧನೆಗಾಗಿ ಹಗಲಿರುಳನ್ನದೆ ಕುಡಿದು ಅಲೆದಾಡಿದರು ಅವನ ಸೊಕ್ಕು ತುಂಬಿದ ದೇಹ ಇನ್ನೂ ದರ್ಶನವಾಗುತ್ತಿಲ್ವಲ್ಲ. ಲೇ ಕೆಟ್ಟ ಸೂಳೆ ಮಗನೇ, ನೀನು ಭೂತಾಯಿ ಗರ್ಭದಲ್ಲಿ ಅಡಗಿದರು ಸರಿ, ನಿನ್ನ ಹೊರ ತೆಗೆದು ನಿನ್ನ ದೇಹ ಬಗೆದು ರಕ್ತ ಕುಡಿದಾಗಲೇ ನನ್ನ ಹೆತ್ತವರ ಆತ್ಮಕ್ಕೆ ಶಾಂತಿ. ನಿನ್ನ ವರ್ತನೆಗಳನ್ನು ಅಭ್ಯಾಸ ಮಾಡಿ ನೋಡಿದರೆ ನೀನೇ ನನ್ನ ಸಂಸಾರದಲ್ಲಿ ಚದುರಂಗದ ಆಟವಾಡುವ ಎಂಬ ಅನುಮಾನ. ಅನುಮಾನ ಅಸತ್ಯವಾದರೆ ನಿನ್ನ ನಾಯಿಯಾಗಿ ಬದುಕುತ್ತೇನೆ. ಒಂದು ವೇಳೆ ಸತ್ಯವಾದಲ್ಲಿ ನಿನ್ನ ಸಂಸಾರದಲ್ಲಿ ನಾನಾಡುವ ಆಟ ಪಗಡೆ ಆಟ. ಪಾಯಗರ, ಈ ವರದೇನಂತ ಗೊತ್ತಲ್ಲ?
ಏ ಮ್ಯಾನ್, ನಾನು ಕೂಗ್ತಾ ಇದ್ರು ಹಾಗೆ ಹೋಗ್ತಾ ಇದೆಯಲ್ಲ. ಏ ಕೂಲಿ,
<laughs> ನೀನ್ಯಾರು, ನೀನು ಎಲ್ಲಿಗೆ ಹೊರಟಿದೀಯಾ ಅಂತ ನನಗೆ ಚೆನ್ನಾಗಿ ಗೊತ್ತು.
ಗೊತ್ತಿದ್ರು ಈ ರೀತಿ ಒಂಟಿ ಅಕ್ಷರದಲ್ಲಿ ಮಾತನಾಡ್ತಾ ಇದೆಯಲ್ಲ, ನನ್ನ ತಂದೆಗೆ ಹೇಳಿ ಈ ಊರಿಂದಲೇ ನಿನಗೆ ಎತ್ತಂಗಡಿ ಮಾಡಿಸ್ತೀನಿ.
ಯಾರು ಮಗಳಾದರಂತೂ ಇನ್ನು ಹೆಣ್ಣೆ ಪಾಯಗಾರನ ಮಗಳಂತೆ ನಿನಗೇನಾದರೂ ಸ್ಪೆಷಲ್ ಆಗಿ.
ಏ you nonsense!
ಆಹಾ, ಎಷ್ಟು ಮಧುರತೆ ತುಂಬಿದೆ ಈ ಮುತ್ತಿನಲ್ಲಿ. ಸ್ವಲ್ಪ ಕಾಣಿಸಿ ಮಜಾ ತೆಗೆದುಕೊಂಡರಾಯ್ತು.
ಯಾರು ಮುಟ್ಟದ ಈ ದೇಹವನ್ನು ಇಂದು ನೀನ್ ಮುಟ್ಟಿದೀಯ. ನನ್ನ ತಂದೆಗೆ ಹೇಳಿ ನಿನ್ನ ಮೈ ಮೇಲಿನ ಚರ್ಮ ಚರ್ಮ ಸುಲಿಸ್ತೀನಿ.
ಏನಂತ ಹೇಳ್ತೀಯ? ಕೆನ್ನೆಗೆ ಮುತ್ತು ಕೊಟ್ಟನಂತ ಹೇಳ್ತೀಯ, ಇಲ್ಲ ಶೀಲಗೆಳಿಸಿದನಂತ ಹೇಳ್ತೀಯ? <laughs> ಏನೋ ಏನೋ ನಿನ್ನ ಟೈಮ್ ಚೆನ್ನಾಗಿದೆ, ಶೀಲವನ್ನಾದರೂ ಕಾಪಾಡಿಕೊಂಡಿರುವೆ.
ಈ ನಾಯಿಯನ್ನು ನೋಡ್ತಾ ಇದ್ರೆ ಇವನ ಕಟುಕನಂತೆ ಕಾಣ್ತಾ ಇದೆ. ಇವನು ಹೇಳ್ದಂತೆ ಕೇಳಿ ಸಮಯ ಸಾಧಿಸಿ ನಾನು ಯಾರು ಅಂತ ಇವನು ತಿಳಿಸಲೇಬೇಕು.
ನೇತಿಕೋ, ಹಾಡಲು ಬರ್ತಿದೆಯಾ? ಯಾಕೆಂದರೆ ಜೀವನದಲ್ಲಿ ನೊಂದಿರುವ ನಾನು ಈ ಕ್ಷಣದಲ್ಲಾದರೂ ಸುಖ ಪಡಬೇಕು.
ಇಲ್ಲ, ಇದು ನನ್ನಿಂದ ಸಾಧ್ಯವಿಲ್ಲ.
<laughs> ಹಾಗಾದ್ರೆ ನಿನ್ನೊಂದಿಗೆ ಕಾಮ ಕ್ರೀಡೆ ಆಡಲು ಸಂತೋಷ ಪಡಬೇಕು. ಬಾ,
ಏ, ಏನ್ ಮಾತಾಡ್ತಾ ಇದ್ದೀಯ ನೀನು?
ಹಾಡಲು ಬಂದರೆ ಹಾಡಿ ಕುಣಿದು ಸಂತೋಷ ಪಡಿಸಿ, ಶೀಲವನ್ನಾದರೂ ಗಟ್ಟಿಯಾಗಿ ಬಚ್ಚಿಟ್ಟುಕೊಂಡು ಹೋಗು. ಇಲ್ಲ ಅಂದ್ರೆ <laughs> ಇದ್ದೇ ಇದೆಯಲ್ಲ ನಮ್ಮ ಧರ್ಮದ ಗ್ರಂಥದ ಸಾರ, ಕರ್ಮಣ್ಯವಾದಿಕರಸ್ತಮಾಪದಲ್ಲಿ ಸುಖದಾಚಿನಿ.
ಆಯ್ತು ಆಯ್ತು ಬಿಡಿ,
ಬಾ, ಸಂತೋಷ ಪಡಿಸು ಬಾ.
ಸರಿ, ನೀವ್ ಹೇಳ್ದಂತೆಯೇ ಮಾಡ್ತೀನಿ. ಆದಷ್ಟು ಬೇಗ ಸಮಯ ಸಾಧಿಸಿ ನನ್ನ ಸೇಡನ್ನು ತೀರಿಸಿಕೊಳ್ಳಲೇಬೇಕು. ಇವನಿಗೆ ತಕ್ಕ ಪಾಠ ಕಲಿಸೋದು ಹೇಗಂತ ನಂಗೆ ಚೆನ್ನಾಗಿ ಗೊತ್ತಿದೆ.
ಹಾಗಲ್ಲ ಅಂದ್ರೆ ಬಿಡು, ನಾವು ಬಿಲ್ಲಿಗೆ ಬಾಣ ಹೂಡಲು ರೆಡಿ.
ಆಯ್ತಾಯ್ತಾಯ್ತು, ನೀವ್ ಹೇಳ್ದಂತೆ ಕೇಳ್ತೀನಿ, ಸರಿನಾ?
ಸರಿ ಆಯ್ತು, ನೀ ಹೇಳ್ದಂತೆ ಕೇಳಿದೀನಿ, ಇಲ್ಲಿವರೆಗೂ ಹಾಡು ಹಾಡಿದ್ದೀನಿ. ನಿಜವಾಗ್ಲೂ ನೀವು ನನ್ನ ಪ್ರೀತಿ ಮಾಡ್ತೀಯಾ?
ಪ್ರೀತಿ ಎಲ್ಲೆಂದರೆ ಆಗಲ್ಲ ಈ ವರುಣನಿಗೆ. ಕೇವಲ ಕಾಮದಾಸೆಗಾಗಿ ಗಂಡಸನನ್ನು ಬಯಸುವ ನಿನ್ನಂತ ಹೆಣ್ಣಿನೊಂದಿಗೆ ಪ್ರೀತಿನ ನೋಡು, ಕುಡಿದ ಅಮಲಿನಲ್ಲಿ ತಿಳಿಯಲಾರದೆ ತಪ್ಪು ಮಾಡಿ ನಿನ್ನನ್ನು ಮುಟ್ಟಿ ಅದನ್ನು ಮರೆತು ಹೊರಟು ಹೋಗು ಇಲ್ಲಿಂದ.
ಏನಂದೆ? ಇಲ್ಲಿವರೆಗೂ ನನ್ನನ್ನು ಉಪಯೋಗಿಸಿಕೊಂಡು ಈಗ ಹೊರಟು ಹೋಗು ಅಂತ ಹೇಳ್ತಾ ಇದ್ದಲ್ಲ, ನೀನು ಒಬ್ಬ ಗಂಡಸ.
ಕೆಳಕಬೇಡ, ಕೆಳಕಬೇಡ ಈ ಕಾಳಿಂಗ ಸರ್ಪವನ್ನು.
ನನಗೆ ನೀನ್ ಬೇಕು, ನನಗೆ ನಿನ್ನ ಪ್ರೀತಿ ಬೇಕು.
ಪ್ರೀತಿ ಪ್ರೀತಿ ಎಲ್ಲಿದೆ ಈ ಹಾಳಾದ ಪ್ರೀತಿ? ಕಾಮದ ಆಸೆಗಾಗಿ ಕಾಮದಾಹ ತೀರುವರೆಗೆ ನನ್ನಂತವನೊಂದಿಗೆ ಚಕ್ಕಂದ ಹೊಡೆದು ತನಗೆ ಬೇಡವೆನಿಸಿದಾಗ ಮೆಚ್ಚಿದವನ್ನು ಮಚ್ಚಿನಿಂದ ಕೊಚ್ಚಿ ಹಾಕಿಸಲು ಮುಂದಾಗುವ ನಿನ್ನಂತ ಹೆಣ್ಣಿನೊಂದಿಗೆ ಪ್ರೀತಿನ. ಗೆಳತಿಗೆ ಒಂದು ಹೃದಯ ಎಂದರೆ ಸೋಳೆಗೆ ಸಾವಿರ ಹೃದಯಗಳಿರುವ, ಆ ಸಾವಿರ ಹೃದಯಗಳಿರುವ ಸೋಳೆ ನೀನು. ನಿನ್ನಂತ ಹೆಣ್ಣಿಗೆ ಏನು ಗೊತ್ತು ಪ್ರೀತಿ ಎಂಬ ಶಬ್ದದ ಅರ್ಥ?
ನೋಡು, ಇದು ಹಳ್ಳಿ. ಹಳ್ಳಿ ಜೊತೆ ಹೊಂದಿಕೊಂಡು ಬಾಳಿದ್ರೆ ನಿನ್ನ ಬಾಳು ಬಂಗಾರವಾಗುವುದು. ಒಂದು ವೇಳೆ ಹೆಜ್ಜೆ ತಪ್ಪಿದರೆ ಲಜ್ಜೆಗೆಟ್ಟ ಹೆಣ್ಣೆಂದು ಈ ಸಮಾಜ ಸಾರಿ ಸಾರಿ ಹೇಳುತ್ತದೆ, ಎಚ್ಚರ.
ಅಂತ ಜಾತಿಗೆ ಸೇರಿದ ಹೆಣ್ಣು ನಾನಲ್ಲ. ನೀನ್ ಲವ್ ಮಾಡ್ತಿದ್ರೆ ಮಾಡ್ತೀನಂತ ಹೇಳು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. LLB ಓದುತ್ತಿರುವ ನನ್ನ ಮುಂದೆ ಈ ನಿನ್ನ ಉಪದೇಶ ನಂಗೆ ಬೇಕಾಗಿಲ್ಲ.
<laughs> ಉಪದೇಶ ಮಾಡುತ್ತಿಲ್ಲ, ಉಪಕಾರ ಮಾಡುತ್ತಿದ್ದೇನೆ. ಸಿಟ್ಟು, ರೋಷ, ಸೇಡೆ ತುಂಬಿದಲ್ಲ ಈ ನನ್ನ ಶರೀರದಲ್ಲಿ ಪ್ರೀತಿ ಪ್ರೇಮ ಎಂಬ ಶಬ್ದಗಳಿಗೆ ಸ್ಥಳವಿಲ್ಲ. ಅದರಲ್ಲೂ ನಾನೊಬ್ಬ ಕುಡುಕ ಬಡವ. ಈ ನನ್ನ ಆಯುಷ್ಯದ ಬಡವಾಸೆ ನನಗಿಲ್ಲ. ಅಂದ ಮೇಲೆ ನಿನ್ನನ್ನು ಕಟ್ಟಿಕೊಂಡು ನಾನೇನು ಮಾಡಲಿ?
ನೋಡಿ, ನೀವೇನ್ ಮಾಡ್ತಿರೋ ಮಾಡ್ತಿರೋ ಗೊತ್ತಿಲ್ಲ, ಆದ್ರೆ ನನ್ನನ್ ಮಾತ್ರ ನೀವು ಪ್ರೀತಿ ಮಾಡ್ಲೇಬೇಕು.
ಸ್ವಪ್ನ, ಪ್ರೀತಿ ಪ್ರೇಮ ಎಂಬ ಶಬ್ದಗಳೇ ಇಂದಿನ ಕಾಲದಲ್ಲಿ ಅರ್ಥರಹಿತವಾದ ಶಬ್ದಗಳಿವೆ. ನಿನ್ನಂತ ಹೆಣ್ಣಿನಿಂದ ಪ್ರೀತಿ ಎಂಬ ಎರಡಕ್ಷರ ಗೊತ್ತಿಲ್ಲದ ಈ ಬಡ ಜಾನ ಹುಡುಗನಿಗೆ ಪ್ರೀತಿ ಪ್ರೇಮದ ಆಸೆ ಹಚ್ಚಿ <laughs> ಅವನ ಜೀವನವನ್ನೇ ಹಾಳು ಮಾಡಿ ಕೊನೆಗೆ ಕೊನೆಗೆ ನನ್ನಂತೆ ರೌಡಿಯೂ ಅಲ್ಲ, ಆತ ಉಗ್ರಗಾಮಿಯಾಗಿ ಹಾಳಾಗಿ ಹೋಗುವಂತೆ ಮಾಡುವ ನಿನ್ನಂತ ಹೆಣ್ಣುಗಳಿರುವ ಈ ಕಾಲದಲ್ಲಿ ಪ್ರೀತಿ ಎಂಬ ಎರಡಕ್ಷರ ತನ್ನ ತೇಜಸ್ಸು ಕಳೆದುಕೊಂಡಿದೆ. ಅಂದಾಗ ಅಂತ ಶಬ್ದಗಳ ದರ್ಶನದ ಅವಶ್ಯಕತೆ ನನಗಿಲ್ಲ. ನೋಡು, ಇನ್ನೊಂದು ಸಾರಿ ಪ್ರೀತಿ ಗೀತಿ ಅಂತ ಹಿಂಸೆ ಕೊಡಲು ಬಂದರೆ ನಿನ್ನನ್ನು ಮಚ್ಚಿನಿಂದ ಕೊಚ್ಚಿ ಹಾಕಿಸ್ತೇನೆ, ಹುಷಾರ್.
ದಯವಿಟ್ಟು ನನ್ ಬಿಟ್ಟು ಹೋಗ್ಬೇಡ, ನನ್ ಮಾತು ಕೇಳಿ ನನ್ನನ್ ಬಿಟ್ಟು ಹೋಗ್ಬೇಡ ನೀನು. ಹೋಗು ಸನ್ಯಾಸಿ, ಹೋಗು. ಎಷ್ಟು ದಿವಸ ಅಂತ ನನ್ನಿಂದ ನೀನ್ ದೂರ ಇರ್ತೀಯ? ಊರಿಗ್ ಬಂದವನು ನೀರಿಗ್ ಬರ್ಲೇ ಅಂದಾಗ ನನ್ನನ್ನು ಬಿಟ್ಟು ನೀನು ಒಂದು ಕ್ಷಣ ಕೂಡ ಇರೋ ಸಾಧ್ಯನೇ ಇಲ್ಲ. ನಾನು ಎಷ್ಟೊಂದು ಪ್ರೀತಿ ಪ್ರೀತಿಯಿಂದ ಬೇಡ್ಕೊಂಡ್ರು ಕರಗಲಿಲ್ವಾ ನಿನ್ನ ಹೇಸಿ ಹೃದಯ. ಆದ್ರೂ ನನಗ್ ಬೇಕಾದ್ದನ್ನ ನಾನು ಪಡೆದೇ ತೀರ್ತೀನಿ. ಒಂದು ವೇಳೆ ಅವನೇನಾದ್ರೂ ನನಗೆ ಸಿಗದೆ ಹೋದ್ರೆ ಕರುಣೆ ಇಲ್ಲದೆ ಅವನು ಕೊಂದು ಹಾಕ್ಬಿಡ್ತೀನಿ. ಹಾ ಹಾ, ಕೊಂದು ಹಾಕ್ಬಿಡ್ತೀನಿ.